ಓಕೆ, ಒಂದು ಅಕ್ಷಯ ಸಮೃದ್ಧಿ ಇದು ಗೊಬ್ಬರನ ಇಡೀ ದೇಶದಾದ್ಯಂತ ಕೊಡ್ತಾ ಇದ್ದಾರೆ ಸಿನ್ಸ್ 2007 ಇಂದ. ಮತ್ತು FCO 1985 act ಪ್ರಕಾರ ಒಂದು ನಿಮಗೆ ಒತ್ತು ಒಂದು ರಿಪೋರ್ಟ್ ಪ್ರಕಾರ ಸಿಗುತ್ತೆ 16 ನ್ಯೂಟ್ರಿಯೆಂಟ್ ಇರೋ ಗೊಬ್ಬರ. ಒಂದು ಕಾಂಟ್ಯಾಕ್ಟ್ ಮಾಡಿ. ಈಗ ತುಂಬಾ ಜನ ಅಂತಾರೆ, ನೀವು ಜಾಸ್ತಿ ಗಿಡ ದೂರ ದೂರ ನಿಟ್ಟಷ್ಟು ಹೀಲ್ಡ್ ಜಾಸ್ತಿ ಬರುತ್ತೆ, ಗಾಳಿ ಬೆಳಕು ಬರುತ್ತೆ. ನಿಜವಾ ಸರ್ ಅದು?
ನಿಜ ನಿಜ.
ಈಗ 800 ಗಿಡ ನೆಡೋದು ಒಂದೇ, ಒಂದು ಎಕರೆ 400 ಗಿಡ ಈ ತರ ಕೊಡ್ಕೊಂಡ್ರೆ ಅಷ್ಟು ಬರೋ ಫಸ್ಲು ಇಷ್ಟು ಗಿಡಕ್ಕೆ ಬರುತ್ತೆ ಅಂತಾರೆ, ಹೌದಾ ಅದು? ಏನಕ್ಕೋಸ್ಕರ ಅದು?
ಕರೆಕ್ಟ್ ಸರ್. ಅದು ಏನಂದ್ರೆ ಸರ್, ಗಿಡಕ್ ಗಿಡಕ್ ದೂರ ಇದ್ರೆ ಗಾಳಿ ಚೆನ್ನಾಗ್ ಆಡ್ತೈತೆ, ಬಿಸಿಲು ಹೊಡಿತೈತೆ. ಬಿಸಿಲು ಹೊಡೋದ್ರಿಂದ ಚೆನ್ನಾಗಿ ಅಡ ಈಲ್ಡ್ ಚೆನ್ನಾಗಿ ಬರ್ತದೆ ಸರ್. ಎತ್ತರ ಆದ್ರೆ ಏನಾಗ್ತದೆ ಅಂದ್ರೆ ಈಲ್ಡ್ ಕಡಿಮೆ ಆಗ್ತದೆ ಸರ್. ನೆರಳು ನೆಳ್ಕೋಕೊಂಬತೈತೆ, ಬಿಸಿಲು ಹೊಡಿಯಲ್ಲ ನೆಲಕ್ಕೆ.
ಈಗ ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಒಂದೇ ಸಮನಾಗಿ ಬರೋದು. ನೀವು ನೀರ್ ಹಾಯ್ಸೋದ್ರಿಂದ ಒಂದ್ ಎತ್ತರ ತಗ್ಗು, ಒಂದ್ ಎತ್ತರ ತಗ್ಗು ಬಂದಿದೆ.
ಹೌದು.
ಅದ್ ನೀರ್ ಕರೆಕ್ಟ್ ಆಗಿ ಹೋಗಲ್ಲ ಅಂತ.
ನೀರು ಹೋಗೋದಲ್ಲ ಅಂತಲ್ಲ ಸರ್. ಏನಾಗ್ತದೆ ಅಂದ್ರೆ ಒಂದು ಕರೆ ಬೇರಿಗೆ ಬಿದ್ದ್ ಬಿಡ್ತಾವಲ್ಲ, ನೀರ್ ಜಾಸ್ತಿ ಆದ್ರಿಂಟ ಅರ್ಜೆಂಟು ಎಳೆ ಗಿಡ ಬೇರ್ ಬಿಟ್ಕೊಂಬಲ್ವಲ್ಲ, ಅದ್ರಿಂಟ ಹಂಗಾಗ್ತದೆ.
ಇದು ಯಾವ್ದು ವೆರೈಟಿ ಸರ್ ಇದು?
ಇದು ಮಾಮೂಲು ನಾಟಿ ಸರ್.
ನಾಟಿ ಇಲ್ಲೇ ಲೋಕಲ್ ನೀವೇ ಮಾಡ್ಕೊಂಡಿದ್ದ ನಿಮ್ ತೋಟದ ಅಥವಾ ಬೇರೆ ಕಡೆ ತಂದಿದ್ದ?
ಇದು ನಮ್ ತೋಟದ್ದೆ ಸರ್.